ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು. ಮುಳಬಾಗಿಲು ನಗರದಲ್ಲಿನ ಆನಂದ್ ವಿದ್ಯಾವಿಹಾರ್ ಶಾಲೆಯಲ್ಲಿ ರೋಟರಿ ಕ್ಲಬ್ ಮುಳಬಾಗಿಲು ಹಾಗೂ ಮುಳಬಾಗಿಲು ಫುಡ್ ಬ್ಯಾಂಕ್, ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಸಂಶೋಧನಾಲಯ ಕೋಲಾರ ಸಹಯೋಗದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ರೋಟರಿ ಕ್ಲಬ್ ಅಧ್ಯಕ್ಷರು ಎನ್ಆರ್ಎಸ್ ಸತ್ಯಣ್ಣ ಪ್ರತಿನಿತ್ಯ ಒಂದಲ್ಲ ಒಂದು ಸಾಮಾಜಿಕ ಸೇವೆಯನ್ನು ಹಲವಾರು ವರ್ಷಗಳಿಂದ ನಿರಂತರವಾಗಿ ಮಾಡುತ್ತಿದ್ದು, ಪ್ರಮುಖವಾಗಿ ತಾಲೂಕಿನ ಹಲವಾರು ಶಾಲೆಗಳಲ್ಲಿ ಈಗಾಗಲೇ ಇಂತಹ ಶಿಬಿರಗಳನ್ನು ಆಯೋಜಿಸಿದ್ದು, ಇಂದು ಮುತ್ಯಾಲಪೇಟೆ ನಗರದಲ್ಲಿನ ಶೈಕ್ಷಣಿಕ ಸಂಸ್ಥೆ ಆನಂದ್ ವಿದ್ಯಾವಿಹಾರ್ ಶಾಲೆಯಲ್ಲಿ ಸುಮಾರು 400 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಮಕ್ಕಳಿಗೆ ಉತ್ತಮವಾದ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿರುವುದಾಗಿ ತಿಳಿಸಿದರು. ತಾಲೂಕಿನಲ್ಲಿ ಸಮಾಜ ಸೇವಕರು, ಎನ್ಆರ್ಎಸ್ ಟೊಮೆಟೊ ಮಂಡಿ ಮಾಲೀಕರು ಹಾಗೂ ಜೆಡಿಎಸ್ ಪ್ರಭಾವಿ ಮುಖಂಡರು ನಿರಂತರವಾಗಿ ಸಾಮಾಜಿಕ ಸೇವೆಯಲ್ಲಿ ನಿರಂತರವಾಗಿ ತೊಡಗಿದ್ದು, ಈ ಸಂದರ್ಭದಲ್ಲಿ ಅವರಿಗೆ ಗ್ರಾಮಭಾರತಿ ಟ್ರಸ್ಟ್ ಅಧ್ಯಕ್ಷ ಕೃಷ್ಣಮೂರ್ತಿ ಹಾಗೂ ಯುವ ಮುಖಂಡ, ಸಮಾಜ ಸೇವಕರು ಹಾಗೂ ಪ್ರಮುಖ ಗುತ್ತಿಗೆದಾರ ಅರುಣ್ ಕುಮಾರ್ ಸಹ ಸಾಥ್ ನೀಡಿದ್ದರು.
ನನ್ನ ಹೆಸರು ನಗವಾರ ಸತ್ಯಣ್ಣ, ರೋಟರಿ ಮುಳಬಾಗಿಲು ಸೆಂಟ್ರಲ್ ಅಧ್ಯಕ್ಷರು ಮತ್ತು ನಮ್ಮ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಎಲ್ಲ ನಮ್ಮ ಡಾಕ್ಟರ್ ಸಿಬ್ಬಂದಿಯವರು ಮತ್ತು ಆನಂದ್ ವಿದ್ಯಾಸಂಸ್ಥೆ ಎಲ್ಲ ನಮ್ಮ ಸೆಕ್ರೆಟರಿ ಮೇಡಮ್ ಅವರು ಮತ್ತು ಎಲ್ಲ ಶಿಕ್ಷಕರು ಮತ್ತು ಎಲ್ಲರೂ ಇವತ್ತು ಈ ಹೆಲ್ತ್ ಕ್ಯಾಂಪನ್ನು ಈ ಆನಂದ್ ವಿದ್ಯಾ ಸಂಸ್ಥೆಯ ಆವರಣದಲ್ಲಿ ಆಚರಿಸಲಾಗಿದೆ. ಇದಕ್ಕೆ ನಾವು ಒಂದು ಹೇಳಕ್ಕೆ ಇಷ್ಟಪಡ್ತೀವಿ, ಇಂಥ ಮಕ್ಕಳ ಕಡೆನೇ ಬಂದು ಅವ್ರಿಗೆ ಹೆಲ್ತ್ ಚೆಕಪ್ ಮಾಡಿ ಅವ್ರಿಗೆ ಏನೇ ಪ್ರಾಬ್ಲಮ್ ಇದೆ ತಿಳಿಸ್ಕೊಟ್ರೆ ಪೇರೆಂಟ್ ಗೊತ್ತಾಗತ್ತೆ, ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಗೊತ್ತಾಗತ್ತೆ, ಅವ್ನು ನೆಕ್ಸ್ಟ್ ಯಾವ ಥರ ಏನು ಮಾಡಬೇಕು ಅಂತ ಒಂದು ಗೊತ್ತಾಗತ್ತೆ. ಯಾಕಂದರೆ ಹುಡುಗರಿಗೆ ತಲೆನೋವು ಅಂತ ಇರುತ್ತೆ, ಗೊತ್ತಾಗ್ತಾ ಇರಲ್ಲ, ಒಂದು ಕಣ್ಣದೊಂದು ಸ್ವಲ್ಪ ಮರಳಾಗೋದು ಅದೆಲ್ಲ ಒಂದು ಗೊತ್ತಾಗುತ್ತೆ. ಇವಾಗ ಏನಾಗುತ್ತೆ ಅಂದರೆ ಇವಾಗ ಸ್ಟಾರ್ಟಿಂಗಲ್ಲೇ ಮಾಡ್ಕೋಬೋದು, ಏನನ್ನಾದ್ರೂ ಕಂಟ್ರೋಲ್ ಮಾಡ್ಕೋಬೋದು. ಅದಕ್ಕೆ ಈ ಥರ ಒಂದು ಮಕ್ಕಳಿಗೂ ಒಂದು ಚೆಕಪ್ ಮಾಡೋದಂತ ಹೆಲ್ತ್ ಚೆಕಪ್ ಮಾಡೋದ್ರಲ್ಲಿ ಆರ್ ಎಲ್ ಜಾಲಪ್ಪ ಅವ್ರಿಗೆ ನಾವು ಮೊದಲನೇದಾಗಿ ಹೇಳ್ತೀನಿ, ನಮ್ಮ ತಾಲೂಕಿನ ಎಲ್ಲಾ ರೈತ ಬಂಧುರು ಮತ್ತು ಸಾರ್ವಜನಿಕರು ಎಲ್ಲರೂ ಅವ್ರಿಗೆ ಅಭಿನಂದನೆಗಳು ಸಲ್ಲಬೇಕು. ಯಾಕಂದ್ರೆ ಒಂದು ನಾವು ಎಲ್ಲಿದ್ದು ಅಂದೇ ಅಲ್ಲೇ ಜಾಗಕ್ಕೆ ಬಂದು ಅವರು ಹೆಲ್ತ್ ಚೆಕಪ್ ಮಾಡಿ, ನಿಮ್ಗೆ ಈ ತರ ಪ್ರಾಬ್ಲಮ್ ಇದೆ, ನಮ್ಮಲ್ಲಿ ಕೈಯಲ್ಲಿ ಆದಷ್ಟು ಮೆಡಿಸಿನ್ ಕೊಡ್ತೀವಿ, ನಮ್ಗೆಲ್ಲ ಆದಷ್ಟು ಹಾಸ್ಪಿಟ್ಲಲ್ಲಿ ತೋರಿಸ್ತೀವಿ, ಇನ್ನ ಜಾಸ್ತಿ ಆದ್ರೆ ನಾವು ತರ ಇರುತ್ತೆ ಅಂತೇಳಿ ನಮ್ಗೆ ತಾಲೂಕಿನ ಎಲ್ಲಾ ಹಳ್ಳಿ ಹಳ್ಳಿಗಳು, ಪಂಚಾಯತಿ ಮತ್ತು ಸ್ಕೂಲ್ಗಳು ಎಲ್ಲ ಕಡೆನೂ ಅವರು ಕೇಳಿದ ತಕ್ಷಣ ನಾವು ಈ ತರ ನಾವು ಹೆಲ್ತ್ ಚೆಕಪ್ ಇಂಥ ಊರಲ್ಲಿ ಮಾಡಬೇಕು, ಇಂಥ ಪಂಚಾಯತಲ್ಲಿ ಮಾಡಬೇಕು, ಒಂದು ಗಡಿ ಭಾಗದಲ್ಲಿದೆ, ಆಂಧ್ರ ಗಡಿ ಭಾಗದಲ್ಲಿದೆ, ಇಂಥ ಕಡೆ ಮಾಡಬೇಕು ಅಂತ ಹೇಳಿ ನಾವು ಹೇಳಿದ ತಕ್ಷಣ ಯಾವ ಡೇಟ್ ಹೇಳಿದ್ರು ಆ ಡೇಟಿಗೆ ನಾವು ಬಂದು ಅಲ್ಲಿ ಹೆಲ್ತ್ ಚೆಕಪ್ ಮಾಡಿಸ್ತೀವಿ. ನಿಮ್ಗೆ ನಮ್ಮ ತಾಲೂಕಿನ ಎಲ್ಲರೂ ಜನರು ಆರೋಗ್ಯ ಆಗಿರ್ಬೇಕಂತೇಳಿ ನಾವು ಸುಮಾರು ನಾನು ನೂರಾರು ಕ್ಯಾಂಪ್ಗಳನ್ನು ಮಾಡಿದ್ದೀನಿ. ಸೊ ಇದಕ್ಕೆ ಮುಂಚೆನೂ ನಾನು ರೋಟರಿ ಅಧ್ಯಕ್ಷನಾಗಿದ್ದೆ ಒಂದು ವರ್ಷ, ಇವಾಗ ಎರಡನೇ ಸಲ ರೋಟರಿ ಅಧ್ಯಕ್ಷನಾಗಿದ್ದೀನಿ. ಇವಾಗ ಇವರು ನಮ್ಮ ಆರ್ ಎಲ್ ಜಾಲಪ್ಪ ಅವರು ನಮ್ಮ ನಿಜವಾಗ್ಲೂ ನಮ್ಗೆ ನಾವು ಕಷ್ಟ ಅಂದ್ರೆ ನಮ್ಗೆ ನಾವಿದ್ದೀವಿ ಅಂತ ಹೇಳಿದ್ರೆ ದುಡ್ಡೆಲ್ಲ ಬೇಕಾದ ಆರೋಗ್ಯ ನಮ್ಗೆ ಮುಖ್ಯ. ಆರೋಗ್ಯಕ್ಕೋಸ್ಕರ ನಮ್ಗೊಂದು ನಮ್ಮ ಜೊತೆಯಲ್ಲಿ ಇರ್ತಾರೆ. ನಾವು ಎಲ್ಲಿ ಏನಾದ್ರೂ ಒಂದು ಬಂದು ಬಂದು ಒಂಥರ ನಮ್ಗೆ ಯಾವುದೇ ಪ್ರಾಬ್ಲಮ್ ಇದ್ರೆ ತೋರಿಸು ನೋಡಿ, ನೀವು ನೋಡ್ತಾ ಇದ್ದೀರಿ ಲಕ್ಷಾಂತರ ಮೆಡಿಸಿನ್ಗಳೊಂದು ಸ್ಪಾಟ್ಗೆ ಎತ್ಕೊಂಡ್ಬಂದಿಕ್ಕೆ ಅಲ್ಲಿ ಚೆಕಪ್ ಮಾಡಿದ ತಕ್ಷಣ ಅಲ್ಲೇ ಮೆಡಿಸಿನ್ ಕೊಡ್ತಾರೆ. ಇನ್ನ ನೆಕ್ಸ್ಟ್ ಏನನ್ನ ಜಾಸ್ತಿ ಪ್ರಾಬ್ಲಮ್ ಇದೆ ಹಾಸ್ಪಿಟಲ್ ಅಲ್ಲಿ ತೋರಿಸ್ತಾರೆ. ಅದು ಇಲ್ಲಕ್ಕಾದ್ರೆ ನಾವು ನಮ್ಮ ಕೈಲಾದಷ್ಟು ನಾವು ಮಾಡ್ಕೋಬಹುದು. ಅದಕ್ಕೋಸ್ಕರ ದುಡ್ಡಿಗೆ ನಮಗೆ ಆರೋಗ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಮ್ಮ ಮಕ್ಕಳು ಸುಮಾರು ಆನಂದ್ ವಿದ್ಯಾ ಸಂಸ್ಥೆಯಲ್ಲಿ 300 450 ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ನೋಡಿ ಲೈನ್ ಆಗಿ ಎಲ್ರಿಗೂ ಚೆಕಪ್ ಮಾಡಿಸ್ತಾ ಇದಾರೆ. ಎಲ್ಲ ಚೆಕಪ್ ಮಾಡಿದಾಗ ಅವ್ರಿಗೊಂದು ಇದಾಗುತ್ತೆ, ನಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾದ್ರೆ ಅವ್ರು ಇನ್ನೂ ಧೈರ್ಯ ಆಗಿ ವಿದ್ಯೆಯನ್ನ ಇದು ಮಾಡೋದು. ಯಾವ್ದನ್ನ ಪ್ರಾಬ್ಲಮ್ ಇದ್ರೆ ಹೇಳಿದ್ರೆ ಇವಾಗ ಕಂಟ್ರೋಲ್ ಮಾಡ್ಕೋಬಹುದು. ಇದಕ್ಕೆ ಸರ್ ನಿಜವಾಗ್ಲೂ ನಮ್ಮ ಆರ್ ಎಲ್ ಜಾಲಪ್ಪ ಸಿಬ್ಬಂದಿ ಮತ್ತು ಎಲ್ಲ ನಮ್ಮ ಹಾಸ್ಪಿಟಲ್ ಇರೋರಿಗೆ ನಮ್ಮ ಒಂದು ಸೆಲೆಕ್ಟ್ ಹೊಡೆಯಬೇಕು. ಯಾಕಂದ್ರೆ ಒಂದು ಅವ್ರಿಗೆ ಒಂದು ನಮ್ಗೆ ಈ ತರ ಹೆಲ್ಪ್ ಮಾಡಿದ್ರೆ ನಮ್ಮ ಸಾರ್ವಜನಿಕರು, ನಮ್ಮ ರೈತರಿಗೂ, ನಮ್ಮ ಮಕ್ಕಳಿಗೂ, ನಾವು ಇರೋದೇ ಒಂದು ಗಡಿ ಭಾಗದಲ್ಲಿದ್ದೀವಿ ತಾಲೂಕು, ಇಂಥ ಭಾಗದಲ್ಲಿರುವಂಥ ನಮ್ಮ ಶಾಲೆಗಳು ಮತ್ತು ಎಲ್ಲ ರೈತರಿಗೂ, ಎಲ್ಲ ನಾವು ಪಂಚಾಯತ್ ಅಂದ್ರೆ ರೈತರೆಲ್ಲ ಸೇರ್ತಾರೆ, ಶಾಲೆಗಳು ಎಲ್ಲ ಶಾಲೆಗಳಲ್ಲೂ ಮಾಡಿಸ್ತಾರೆ. ಇದರಲ್ಲಿ ನಾವು ಇವಾಗ ಇದರಲ್ಲಿ ನಮ್ಮ ಫುಡ್ ಬ್ಯಾಂಕ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮಾತ್ರ ಜಾಸ್ತಿ ಈ ಒಂದು ತಾಲೂಕನ್ನು ಒಳ್ಳೆಯ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಫುಡ್ದಲ್ಲಾಗ್ಲಿ, ಒಂದು ಎಲ್ಲಿ ಆರೋಗ್ಯ ಆಗಲಿ, ಮತ್ತು ಬಡ ಮಕ್ಕಳು ಯಾವುದೇ ಒಂದು ಎಜುಕೇಶನ್ ಆಗಲಿ ಒಳ್ಳೆಯ ಒಂದು ಕೆಲಸ ಮಾಡ್ತಾರೆ ಕೃಷ್ಣಮೂರ್ತಿ ಅವರು. ಅವ್ರಿಗೂ ನಿಜವಾಗ್ಲೂ ಅಭಿನಂದನೆಗಳು ಸಲ್ಲಬೇಕು. ಅದೇ ರೀತಿ ನಮ್ಮ ರೋಟರಿ ಮಾಜಿ ಅಧ್ಯಕ್ಷರಾದ ಉತ್ನೂರ್ ಅರುಣ್ ಕುಮಾರ್ ಅವರು ಆಗಲಿ, ನಮ್ಮ ಮೇಡಮ್ ಅವರು ಇದ್ದಾರೆ, ಮತ್ತು ನಮ್ಮ ಆರ್ ಎಲ್ ಜಾಲಪ್ಪ ಅವರಂತ ಚಂದ್ರಶೇಖರ್ ಅವರು ನಿಜವಾಗ್ಲೂ ನಮ್ಗೆ ಯಾವುದೇ ಒಂದು ಒಂದು ಹೆಲ್ತ್ ಕ್ಯಾಂಪ್ ಒಂದಂದ್ರೂ ಸಹ ಒಂದು ಒಳ್ಳೆಯದೇ. ನೆಕ್ಸ್ಟ್ ಒಂದು ಬರೋ ದಿನಗಳಲ್ಲಿ ಜಾಲಪ್ಪ ಮೊಬೈಲ್ ಹಾಸ್ಪಿಟ್ಲ್ ಅಂತ ಒಂದು ಬಸ್ಸು ಬರ್ತಾ ಇದೆ. ಅಲ್ಲೇ ಸ್ಪಾಟ್ಗೆ ಹೋಗೋದು, ಎಲ್ಲ ಅಲ್ಲೇ ಬಸ್ಸಲ್ಲೇ ಟ್ರೀಟ್ಮೆಂಟ್ ಕೊಡೋದು ಎಲ್ಲ ಅಂತ ಇದೆ. ಅದು ಇನ್ನೂ ಒಳ್ಳೇದಾಯ್ತು. ಒಳ್ಳೆ ಒಂದು ಮಿಷನರಿ ಅವ್ರು ಬಂದಿದೆ. ಇಂಥ ಮಿಷನರಿಯನ್ನು ನಾವು ಈ ತರ ಒಂದು ಹೆಲ್ತ್ ಚೆಕಪ್ ಮಾಡ್ಕೋಬೇಕಂದ್ರೆ ಯಾವನ ಹಾಸ್ಪಿಟ್ಲ್ಗೆ ಹೋಗ್ಬಂದ್ರೆ 5,000 ಮಿನಿಮಮ್ ಆಗುತ್ತೆ, 5,000 ಆಗುತ್ತೆ. 5,000 ರೂಪಾಯಿ ಅದನ್ನು ಎಲ್ಲಾ ಚೆಕಪ್ ಮಾಡೋದು ಫ್ರೀಯಾಗಿ ಮಾಡ್ತಾ ಇದಾರೆ. ಅದರಲ್ಲಿ ಜೊತೆಗೆ ಮೆಡಿಸಿನ್ ಕೊಡ್ತಾ ಇದಾರೆ. ಇನ್ನು ನಮ್ಗೆ ಅದನ್ನ ಅವರು ಸಹಾಯ ಮಾಡೋದು ಒಳ್ಳೇದು. ಇದಕ್ಕೆಲ್ಲರೂ ನಾವು ಇದು ಸ್ಪಂದಿಸಬೇಕು. ಎಲ್ಲರೂ ಎಲ್ಲಾ ಕಡೆನೂ ಎಲ್ಲಿ ಹೆಲ್ತ್ ಕ್ಯಾಂಪ್ ಆಗ್ತಾ ಅಲ್ಲಿ ಹೋಗಿ ಎಲ್ಲರೂ ಚೆಕಪ್ ಮಾಡ್ಕೊಳ್ರಿ. ಒಳ್ಳೆ ಒಂದು ಇದಾಗುತ್ತೆ. ನಮ್ಗೆ ಏನನ್ನ ಈ ಪ್ರಾಬ್ಲಮ್ ಅವಾಗ ಗೊತ್ತಾಗುತ್ತೆ. ಕೆಲವ್ರು ಗೊತ್ತಾಗಲ್ಲ, ತಲೆನೋವು ಅಂತ ಅನ್ಕೊಂತಿರ್ತಾರೆ. ಹೌದು, ಎಲ್ಲಾ ಕಡೆನೂ ನಾವು ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಅವರು ಒಂದು ಹೆಲ್ತ್ ಕ್ಯಾಂಪ್ ಒಂದು ಇದು ಇಕ್ಕಿದ್ದಾರೆ ಸ್ಕೀಮು. ಅದು ಆಯುಷ್ಮಾನ್ ಭವ ಅಂತ ಇಕ್ಕಿದ್ದಾರೆ. ಅದಕ್ಕೆಲ್ಲ ನಾವು ಒಂದು ಸ್ಪಂದಿಸಬೇಕು, ಹೋಗ್ಬೇಕು. ನಾವು ಹೆಲ್ತ್ ನಮ್ಮ ಒಂದು ಆರೋಗ್ಯ ನಾವು ಚೆನ್ನಾಗಿ ಇಟ್ಕೋಬೇಕು ಅಂತೇಳಿ ಇಂಥ ಕ್ಯಾಂಪ್ಗಳನ್ನ ನಾವು ಮಾಡ್ತಾ ಇದೀವಿ. ನೆಕ್ಸ್ಟ್ ದಿನಗಳಲ್ಲಿ ಕೂಡ ಪಂಚಾಯತ್ ಪಂಚಾಯತ್ ಮಾಡೋಕ್ಕೂ ಮಾಡ್ತಾ ಇದೀವಿ, ಹಳ್ಳಿಗಳಲ್ಲಿ ಮಾಡ್ತಾ ಇದೀವಿ. ಎಲ್ಲರೂ ಚೆಕಪ್ ಮಾಡ್ಕೊಳ್ರಿ, ಆರೋಗ್ಯ ಚೆನ್ನಾಗಿರ್ಲಿ. ನೀವೆಲ್ಲರೂ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರೋದು. ಅದಕ್ಕೋಸ್ಕರ ಈ ಹೆಲ್ತ್ ಕ್ಯಾಂಪ್ ಅನ್ನು ನಾವು ಉಪಯೋಗಿಸ್ಬೇಕು. ಅವರು ನಮ್ಮ ಮನೆ ಹತ್ರಕ್ಕೆ ಬಂದು ನಮಗೆ ಒಂದು ಹೆಲ್ತ್ ಇದನ್ನು ಕೊಡ್ತಾ ಇದ್ರೆ ಅದಕ್ಕೆ ನಮ್ಗೆ ಒಳ್ಳೇದಾಯ್ತು. ನೀವೆಲ್ಲರೂ ಇದೇ ತರ ನಾವು ಚೆಕಪ್ ಮಾಡ್ಕೊಂಡು ಯಾವುದೇ ಒಂದು ಪ್ರಾಬ್ಲಮ್ ಆರೋಗ್ಯವನ್ನು ನಾವು ವಿತರಣೆ ಮಾಡ್ಕೋಬೇಕಂತೇಳಿ ಹೇಳಿ ಇಷ್ಟಪಡ್ತೀನಿ. ಹೇಳಿದಕ್ಕೆ ಬಡ ಕುಟುಂಬದಲ್ಲಿ ಹುಟ್ಟಿ ನಾನು ವ್ಯವಸಾಯ ಮಾಡಿಕೊಂಡು ಬೆಳೆದಿರೋರು. ನಾನು ಒಂದು ತರಕಾರಿ ಹೆಚ್ಚಾಗಿ ಬೆಳೆಸ್ತಾ ಇದ್ದೆ. ಅದು ಎತ್ಕೊಂಡು ಹಾಕಿ ಬಂದಾಗ ಆ ತರಕಾರಿನ ಬೇರೆ ಕಡೆ ಕಳಿಸಿದ್ರೂ ಸಹ ನಾವು ಏನು ಅಂತ ಅಲ್ಲಿ ಯಾಕೆ 200-300 ಕಿಲೋಮೀಟರ್, 500 ಕಿಲೋಮೀಟರ್ ಹೋಗ್ಬೇಕು, ಹೋಗಿ ಬರ್ಬೇಕು ಅಂದ್ರೆ ಎಷ್ಟು ಪ್ರಾಬ್ಲಮ್ ಇದೆ, ರೈತರು ಹೋಗೋದು ಆಕ್ಸಿಡೆಂಟ್ ಆಗುತ್ತೆ. ಅದೇ ಮಾರ್ಕೆಟ್ ಇಲ್ಲಿ ಓಪನ್ ಮಾಡೋಣ, ಇಲ್ಲಿಂದ ಮಾಡಿದ್ರೆ ಅಂದ್ರೆ ನೆಕ್ಸ್ಟ್ ಬೇರೆ ಸ್ಕೂಲಲ್ಲಿ ಕೂಡ ಕೇಳ್ತಾರೆ, ನಮ್ಮ ಸ್ಕೂಲಲ್ಲಿ ಮಾಡಿ ಅಂತ. ಇಲ್ಲಾಂದ್ರೆ ಇಲ್ಲಿ ಸ್ಕೂಲಲ್ಲಿ ಮಾಡ್ಕೊಂಡು ಇಲ್ಲೇ ಹೊರಟೋಗ್ಬೋದು. ನಾನು ಇದನ್ನ ನಾಲ್ಕು ಜನಕ್ಕೆ ತೋರಿಸ್ಕೊಂಡ್ರೆ ಮಾಧ್ಯಮ ಮಿತ್ರರಿಗೆ ಹೇಳೋದೇನಂದ್ರೆ, ಇಂತಹ ಸೇವೆಯನ್ನ ಮಾಡೋರ್ನ ಇನ್ನೊಂದು ಪಬ್ಲಿಕ್ ಮಾಡಿದ್ರೆ ನಮ್ಮ ಶಾಲೆಯಲ್ಲಿ ಕೂಡ ಮಾಡಿಸಿ ಸರ್ ಅಂತ ತಾಲೂಕಲ್ಲಿ ಎಲ್ಲಾ ಶಾಲೆಗಳಲ್ಲೂ ಮಾಡ್ಬೋದು. ಇದಕ್ಕೆ ನಾನು ಸೇವೆ ಮಾಡ್ತಾ ಇದ್ದೀನಿ ಅಂತ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ. ನನ್ನ ಕೈಯಲ್ಲಾದಷ್ಟು ಸಹಾಯನ ಮಾಡ್ತಾ ಇದ್ದೀನಿ. ಇನ್ನೂ ಬೇರೆಯವ್ರು ಮಾಡ್ಲಿ ಆ ತರ. ನಾನು ಯಾವ ತರ ಮಾಡ್ತೀನೋ, ನಾನು 1% ಮಾಡಿದ್ರೆ ಇನ್ನೂ 5%, 15% ಇದ್ದಾರೆ. ಅವರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಇನ್ನೂ ಮಾಡೋಣ. ಮಾಡೋವಾಗ ಏನಾಗುತ್ತೆ ಅಂದ್ರೆ ಯಾವುದೇ ಯಾರಿಗೂ ಯಾವ ತೊಂದರೆ ಆಗಲ್ಲ, ಯಾವ್ದು ಪ್ರಾಬ್ಲಮ್ ಆಗಲ್ಲ. ಬಡ ಮಕ್ಕಳು, ಬಡವರು ಎಲ್ರಿಗೂ ಎಲ್ಲಾ ತರನು ನಾನು ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ರೀತಿಯಲ್ಲಿ ನಾನು ಯಾವುದೇ ಒಂದು ಇದಾದ್ರೂ ನಮ್ಮ ಕೈಯಲ್ಲಿ ಅಷ್ಟು ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದೇ ರೀತಿ ಒಂದು ಆರೋಗ್ಯ ಹಾಸ್ಪಿಟಲ್ ಪ್ರಾಬ್ಲಮ್ ಎಲ್ಲನ ಅಂದ್ರೆ ಹಳ್ಳಿಗಳಲ್ಲಿ ಅಂದ್ರೆ ಅಲ್ಲಿ ಹೋಗಿ ನಾನೇನೋ ಅಷ್ಟು ನನ್ನ ಕೈಲಾದಷ್ಟು ಕೊಟ್ಟು ಒಳ್ಳೆ ಒಂದು ಅವರು ಗುಣಮುಖ ಆದ್ರೆ ಸಾಕು, ಅವ್ರ ಫ್ಯಾಮಿಲಿಗೆ ಅವರು ಒಂದು ಸಪೋರ್ಟ್ ಕಂಬ ಇದ್ದಂಗೆ ಇರುತ್ತೆ, ಅವ್ರು ಚೆನ್ನಾಗಿರುತ್ತೆ ಅಂತ ಅದ್ ಮಾಡ್ತಾ ಇದೀವಿ ಅಷ್ಟೇ. ನಾವೇನು ಸೇವೆ ಮಾಡ್ತಾ ಅಂತ ತೋರ್ಸ್ಕೊಳ್ಳೋಷ್ಟಲ್ಲ, ಸೇವೆ ಮಾಡೋದನ್ನ ನಾಲ್ಕು ಜನಕ್ಕೆ ಗೊತ್ತಾದ್ರೆ ನಾವು ಅವರು ಮಾಡೋಕೆ ಒಂದು ಇದಾಗುತ್ತೆ ಅಂತ ಅಷ್ಟೇ.